Hello friends, welcome to my YouTube channel. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೇನೆ. ಈಗಷ್ಟೇ ಮಳೆ ಬಂದು ಹೋಯಿತು ನೋಡಿ, ನೀರುಂಟಲ್ಲಲ್ಲಿ.
ಸರಿ.
ಇಲ್ಲವ, ಅದು ಗುಡೆ ಅಲ್ಲ.
ಮತ್ತೆ ಅಲ್ಲಿ ಗುಡೆ ಇಲ್ಲದ್ರೆ ಇಲ್ಲಿ ಬರ್ತದ?
ಎಂತ, ಇಲ್ಲಿಂದ ಫುಲ್ ಓಪನ್ ಮಾಡಿ ಬಿಡ್ತೀರಾ ಆಚೆ ಗೋಡೆ?
ನಮ್ದು ಅದೇ ಅಂತ ಆಚೆಯಿಂದ ಹೊಟ್ಟೆ ಉಂಟು ಅದ ಅಂತ ಮಾಟೆ. ಬೆಲ್ಲೆಗೆ ಹೋಗಿ ನೋಡಿ, ಮಾಟೆ ಉಂಟು ದೊಡ್ಡ. ಇದೆಲ್ಲ ಹೋಗದೆ ಬಿಡುದಿಲ್ವಾ? ಇದು ಸಿಮೆಂಟ್ ಹಾಕಿದ್ವಿ, ಅದು ಹಾಕಿದ್ವಿ, ಎಂತ ಪ್ರಯೋಜನ?
ಇಲ್ವಾ, ಎಂತ ಪ್ರಯೋಜನ ಇಲ್ಲ, ಅದು ಗೋಡೆ ತೆಗಿಬೇಕು. ಎಂತ ಮಾರ್ರೆ, ಕೈ ಮೊನ್ನೆ ಎಷ್ಟು ಜ್ವರ ಹೇಳಿದ್ರಿ.
ಫಸ್ಟ್ ಟೈಮು ಅದು ಗೆದ್ದಲೆಲ್ಲ ತುಂಬ ಆಗಿತ್ತು, ಹಾಗೆ ಫುಲ್ ಸ್ಪ್ರೆಡ್ ಆಗಿತ್ತು ನೋಡಿ. ಮೇಲ್ಗಡೆ ಆಗಿದೆ ನೋಡಿ, ಆ ಥರ ಆಗಿತ್ತು ಎಲ್ಲ ಕಡೆ. ದೈವದ ಕೋಣೆಯಲ್ಲಿ ಸಹ, ನಮ್ಮ ಕೋಣೆಯಲ್ಲಿ ಸಹ. ಸೊ ಅದನ್ನು ತೆಗಿತಿದ್ರು. ಒಂದೆರಡು ಮೂರು ಸತಿ, ತುಂಬ ಸತಿ ಆಗಿದೆ ಹಾಗೆ ತೆಗಿತಾ ಇದ್ದೆ, ಮತ್ತೆ ಸಹ ಬರ್ತಾ ಉಂಟು. ಒಂದೆರಡು ಮೂರು ಸತಿ ಕಾಂಕ್ರೀಟ್ ಸಹ ಹಾಕಿ, ಸಿಮೆಂಟ್ ಎಲ್ಲ ಹಾಕಿ ಗಾರೆ ಸಹ ಮಾಡಿದ್ವಿ. ನೆಕ್ಸ್ಟ್ ಪುನಃ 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 ಹಾಗೆ ಬರ್ತಾ ಉಂಟು. ಒಂದೆರಡು ಸತಿ ಬೆಂಕಿ ಸಹ ಹಾಕಿದ್ವಿ, ವೇಸ್ಟ್ ಎಲ್ಲ ಪೆಪ್ಪರ್ ಗಿಪ್ಪರ್ ಹಾಕಿ, ಆದರೆ ಸಹ ಬರ್ತಾ ಉಂಟು. ಅಂದರೆ ಅದು ಎಂತ ಅಂದರೆ ಆ ಗೋಡೆ ಫುಲ್ ತಿಂದು ತಿಂದು ಒಳ್ಳೆ ದೊಡ್ಡ ದೊಡ್ಡದು ಮಾಟೆ ಥರ ಆಗಿದೆ. ಲಾಸ್ಟಿಗೆಲ್ಲ ತೆಗೆದು ಅದು ಗೆಡ್ಡೆ ಗೆಡ್ಡೆ ಥರ ಆಗಿರ್ತದೆ ಉದಲು, ಒಳಗೆಲ್ಲ ಕುಂಬು ಮಣ್ಣು ಒಂಥರ ಸ್ಮೂತಾಗಿ. ಮತ್ತು ಲಾಸ್ಟಿಗೆ ಇದೆಲ್ಲ ತೆಗೆದು ಸ್ಪ್ರೇ ಹಾಕಿದ್ದಾರೆ. ಅದರ ನೆಕ್ಸ್ಟ್ ಈಗ ಸ್ವಲ್ಪ ಇಲ್ಲ. ವಿಡಿಯೋ ನೋಡಿ ಫ್ರೆಂಡ್ಸ್, ಅದು ಯಾವ ಥರ ಇರ್ತದಂತ ನಿಮ್ಗೆ ಗೊತ್ತಾಗ್ತದೆ. ಮೊನ್ನೆ ಚೌತಿ ದಿನ ಹರಿವಾಣ ಮತ್ತು ಇದು ಕಾಲ್ದೀಪ ಎಲ್ಲ ತಗೊಳೋದು ಇಲ್ಲೇ ಉಂಟು, ಅದಲ್ಲೇ ಹಾಗೆ ಉಂಟು. ಇದು ಉಪ್ಪರಿಗೆ ಹೋಗಲಿಕ್ಕೆ ಸ್ಟೆಪ್ಪು ಮರದಿಂದ ಮಾಡಿದ್ದು. ಮೊದಲು ದೈವದ ಕೋಣೆಯಲ್ಲಿ ಸ್ಟೆಪ್ ಇತ್ತು. ಅಂದರೆ ಹೆಣ್ಮಕ್ಳು ಮೆಚೂರ್ ಆದ ಮೇಲೆ ಹುಡುಗಿಯರು ಹೋಗಲಿಕ್ಕಿಲ್ಲ. ಅದಕ್ಕೆ ಇಲ್ಲಿಂದ ಮೊದಲು ನಮ್ಮ ಕೋಣೆ ಒಳಗಿಂದ, ಕೋಣೆ ಸಣ್ಣದಿತ್ತು, ಈಗ ಸ್ವಲ್ಪ ದೊಡ್ಡದು ಮಾಡಿದ್ದಾರೆ. ಇಲ್ಲಿಂದ ಹೋಗುವಾಗಿದ್ದದ್ದು ಮಾಡಿದ್ದು. ಇದು ನಮ್ಮ ಕೋಣೆ. ಮೇಲ್ಗಡೆ ಅಟ್ಟ ಇತ್ತು, ಅದನ್ನು ತೆಗೆದದ್ದು. ಅದು ಮರ ಎಲ್ಲ ಕುಂಬಾಗಿತ್ತು. ಅಟ್ಟ ಎಲ್ಲ ತೆಗೆದು ಇಲ್ಲಿ ಪಾತ್ರೆ ಎಲ್ಲ ಇಟ್ಟಿದ್ದೇವೆ. ಇದು ನಮ್ಮದು ಅಟ್ಟ. ಇಲ್ಲಿ ಒಂದು ಇದು ಹಳೆಯ ಕಾಲದೊಂದು ಇದುಂಟು, ತೊಟ್ಟಿಲು. ಇದೊಂದು 60 ವರ್ಷದ ಹಿಂದೆದ್ದು. ಮತ್ತು ಇದು ಬಂದು ಇದು ತಿರುಪತಿದದು ತುಳಸಿ ಪೂಜೆಗೆ ದ್ವಾದಶಿ ದಿನ ಎಲ್ಲ ಮಾಡ್ತಾರಲ್ಲ, ಅವಾಗದ್ದೆಲ್ಲ ಅದರಲ್ಲೆಲ್ಲ ಉಂಟು. ಮತ್ತು ಇಲ್ಲಿ ಬಂದು ಚೆನ್ನೆಮಣೆ ಉಂಟು ನೋಡಿ. ಚೆನ್ನೆಮಣೆ ತೊಳಿಬೇಕು. ಚೆನ್ನೆಮಣೆ ನೋಡಿ, ಚೆನ್ನೆಮಣೆ ಹೇಗಾಗಿದೆ, ಧೂಳು ಹಿಡಿದು ಕ್ಲೀನ್ ಮಾಡಬೇಕು ಚೆನ್ನೆಮಣೆ. ಮತ್ತು ಕೆಲವುದು ಹಳೆಯದೆಲ್ಲ ವಸ್ತು ಎಲ್ಲ ಉಂಟು. ಇದು ಕುರುವೆ ಎಲ್ಲ ಧೂಳು ಹಿಡ್ದಿದೆ ಮಾತ್ರ. ಇದು ಮರದ್ದು. ಮೊದಲು ಅಕ್ಕಿಯನ್ನೆಲ್ಲ ಇಲ್ಲಿ ಹಾಕ್ತಾ ಇದ್ವಿ ನಾವು. ಅಕ್ಕಿಯನ್ನೆಲ್ಲ ಇಲ್ಲಿ ಇಡ್ತಿದ್ದೇವೆ. ಹೊಗೆ ಕೆಳಗೆ ಬೆಂಕಿ ಮಾಡ್ತಿದ್ವಲ್ಲ ಹಾಗೆ.
ಇದು ತೊಟ್ಟಿಲು ನೋಡಿ ಹಳೇದು. ಈಗ ಧೂಳಿಗೆ ಇಲ್ಲೆಲ್ಲ ಇಟ್ಟಿರ್ತೇವೆ. ಚಿನ್ನೆಮಣಿ ತಗೊಂಡು ಹೋಗುವ ಕೆಳಗೆ, ಇದನ್ನು ಚೆಂದ ಮಾಡಿ ಕ್ಲೀನ್ ಮಾಡುವ. ನೋಡಿ ಇಲ್ಲಿ ಹೀಗೆ ಇಲ್ಲೆಲ್ಲ ಪಾತ್ರೆ ಎಲ್ಲ ಇಟ್ಟಿದ್ದೇವೆ. ಪಾರಿವಾಳ
ಲಾಸ್ಟ್ ಟೈಮ್ ಒಮ್ಮೆ ಎಲ್ಲ ಕ್ಲೀನ್ ಮಾಡಿದ್ದೆ, ಮತ್ತೆ ಮತ್ತೆ ಧೂಳು ಹಿಡಿತದೆ. ಯಾಕಂದರೆ ನಾವು ಒಲೆಯಲ್ಲೇ ಜಾಸ್ತಿ ನೀರು ಬಿಸಿ ಮಾಡೋದು, ಅನ್ನ ಎಲ್ಲ ಮಾಡ್ತೇವಲ್ಲ, ಅದು ಡೈರೆಕ್ಟ್ ಧೂಳೆಲ್ಲ ಮೇಲೆ ಸ್ಪ್ರೆಡ್ ಆಗ್ತದೆ. ಮತ್ತು ಅಲ್ಲಿ ಒಂಥರ ಪೇಂಟ್ ಹಾಕಿದ್ರು ಪ್ರಯೋಜನ ಇಲ್ಲ, ಹಾಗಾಗಿ ಹಾಗೆ ಬಿಟ್ಟಿದ್ದೇವೆ.
ಹೇಗೆ ಉಂಟು ಮೊದಲಿದ್ದು ಹಳೇದು ಡಿಸೈನ್ ನೋಡಿ. ಮತ್ತು ಹಿಂದ್ಗಡೆ ಸಹ ನೋಡಿ, ಡಿಫ್ರೆಂಟ್ ಒಂಥರ ಈ ಥರ. ಆಯ್ತಾ? ಅಷ್ಟು ವರ್ಷದ್ದು ನನಗೆ ಸಹ ಗೊತ್ತಿಲ್ಲ. ಚಿನ್ನೆಮಣಿ ಇಲ್ಲೆಲ್ಲ ಕಾಯಿ ಹಾಕುದು ಹೀಗೆ ಹೀಗೆ ಹೀಗೆ. ಹಳೇ ಒಂದು 50-60 ವರ್ಷದ ಹಿಂದೆದ್ದು ಮಂಚ, ಜಾಸ್ತಿ ಆಗಿರ್ಬೋದು, ಕರೆಕ್ಟ್ ಗೊತ್ತಿಲ್ಲ. ಹೇಳ್ತಾರೆ ಮರದ್ದು. ಇದು ಹಳ್ಳಿ ಕಡೆಯಲ್ಲೆಲ್ಲ ಜಾಸ್ತಿ ಇರ್ತದೆ. ಈಗ ಪೇಟೆಯಲ್ಲೆಲ್ಲ ಜಾಸ್ತಿ ಲೋಟದಲ್ಲೇ ಸೇರ್ತಾರೆ. ಹಳಾತು ಸೇರು. ನಮ್ಮ ಮನೇಲಿ ಕೆಲವುದೊಂದು ಹಳೆಯದು ಟೇಬಲ್ ಸಹ ಇತ್ತು, ಅದು ಸಹ ಹಾಳಾಗಿದೆ. ಯಾವತ್ತಾದರೂ ಈ ವಿಡಿಯೋ ನೋಡಬೇಕಾದ್ರೆ ನೆನಪಾಗ್ತದಲ್ಲ ನೆಕ್ಸ್ಟ್, ಅದಕ್ಕೆ ಅಂತ ನಿಮಗೆ ಸಹ ತೋರಿಸುವ ಅಂತೇಳಿ. ಇವತ್ತಿನ ಈ ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಎಷ್ಟು ಚೆಂದ ಆಗಿದೆ ನೋಡಿ ಇದು ಡಿಸೈನ್.